ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನವರಾತ್ರಿಯ ಮೂರನೇ ದಿನ. ಈ ದಿನದ ಬಣ್ಣ ಬಂದು ಬೂದು ಬಣ್ಣ ಅಥವಾ ಗ್ರೇ ಕಲರ್ ಅಂತ ಏನು ಹೇಳ್ತೀವಿ ಅದು. ಹಾಗೆ ಈ ದಿನ ನಾವು ಪೂಜಿಸಬೇಕಾಗಿರುವಂಥ ದೇವಿ ಬಂದು ಚಂದ್ರಘಂಟಾ ದೇವಿ. ಈ ತಾಯಿ ದುರ್ಗಾದೇವಿಯ ಮೂರನೇ ಅವತಾರ. ಹಾಗೆ ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ಭಕ್ತರ ಎಲ್ಲ ಪಾಪಗಳನ್ನು ನಾಶ ಆಗೋ ಹಾಗೆ ಆಶೀರ್ವಾದ ಮಾಡ್ತಾಳಂತೆ, ಅದರಿಂದ ಮುಕ್ತಿ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ದೇವಿಗೆ ಹತ್ತು ಕೈಗಳು, ಒಂದೊಂದು ಕೈಗಳಲ್ಲೂ ಒಂದೊಂದು ಆಯುಧಗಳನ್ನು ಹಿಡ್ದಿರ್ತಾಳೆ. ನೋಡೋಕ್ಕೆ ಯುದ್ಧಕ್ಕೆ ಹೋಗುವ ಹಾಗೆ ಕಾಣಿಸಿದ್ರು ತಾಯಿ ತುಂಬ ಕರುಣಾಮಯಿ. ಎಲ್ಲರ ನಕಾರಾತ್ಮಕ ಶಕ್ತಿಗಳನ್ನು ಹೋಗ್ಲಾಡಿಸ್ತಾಳೆ, ಅದರಿಂದ ಅವರನ್ನು ರಕ್ಷಿಸ್ತಾಳೆ ಅಂತ ಹೇಳ್ತಾರೆ. ಹಾಗೆ ಈ ತಾಯಿ ತೋಳದ ಮೇಲೆ ಸವಾರಿ ಮಾಡ್ತಾಳೆ ಅಂತ. ಈ ನವರಾತ್ರಿ ಅಂದ್ರೇ ಹೀಗೆ ಒಂಬತ್ತು ದಿನ ಒಂಬತ್ತು ದೇವಿಯ ಅವತಾರಗಳನ್ನು ಪೂಜೆ ಮಾಡ್ತೀವಿ. ಏನೋ ಒಂಥರ ಹಬ್ಬದ ವಾತಾವರಣ ಅದು. ಒಂಬತ್ತು ದಿನಗಳ ಕಾಲ ಪೂಜೆ ಪುನಸ್ಕಾರ, ದೇವ್ರುಗಳನ್ನು ನೋಡೋಕೆ ಹೋಗೋದು, ಇದೆಲ್ಲನೂ ಖುಷಿ ಕೊಡುತ್ತೆ. ನನಗಂತೂ ಹಬ್ಬದ ವಾತಾವರಣನೇ ಇರುತ್ತೆ ಮನೆಯಲ್ಲಿ. ಹೇಗೆಲ್ಲ ಪೂಜೆಗೆ ತಯಾರಿ ಮಾಡ್ಕೋಬೇಕಂತ ತುಂಬ ಸಿಂಪಲ್ಲಾಗಿ ಮಾಡಿದ್ರು ಮನಸ್ಸಲ್ಲಿ ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಇರುತ್ತಲ್ಲ, ಹಾಗಾಗಿ. ಹಾಗೆ ನಾರ್ತ್ ಇಂಡಿಯಾದಲ್ಲಂತೂ ನವರಾತ್ರಿನ ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇನ್ನು ಕಲ್ಕತ್ತಾದಲ್ಲಿ ಕೇಳಬೇಕಾ, ಅಲ್ಲಂತೂ ದುರ್ಗಾದೇವಿಗೆ ಪಂಡಾಲ್ಗಳನ್ನು ಹಾಕ್ತಾರೆ, ಒಂದಕ್ಕಿಂತ ಒಂದು ದೊಡ್ಡದಂತೆ. ನಾನು ಹೋಗಬೇಕು, ಯಾವಾಗಲಾದರೂ ನೋಡಬೇಕು ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ ಯಾವಾಗ ಆ ಕಡೆ ಎಲ್ಲ ಹೋಗ್ತೀವಿ ಅಂತ. ಸೊ ಈಗ ಸದ್ಯಕ್ಕೆ ಪೂಜೆಯನ್ನು ಮುಗಿಸ್ದೆ. ಹೊಸಲಿನ ಪೂಜೆ, ಗೋಧೂಳಿ ಸಮಯದಲ್ಲಿ ಮಾಡುವಂಥ ಹೊಸಲಿನ ಪೂಜೆ ತುಂಬಾ ವಿಶೇಷ ನವರಾತ್ರಿಯಲ್ಲಿ. ಬೆಳಿಗ್ಗೆನೇ ಪೂಜೆ ಮಾಡಿರ್ತೀನಿ, ಸಾಯಂಕಾಲ ಇನ್ನೂ ಸ್ವಲ್ಪ ವಿಶೇಷವಾಗಿರುತ್ತೆ ಪೂಜೆ ಎಲ್ಲ ಮುಗಿದ ಮೇಲೆ ದೇವ್ರ ದರ್ಶನಕ್ಕೆ ದೇವಸ್ಥಾನಕ್ಕೆ ಹೋಗ್ತೀನಲ್ಲ, ಅಲ್ಲಿ ಇನ್ನೊಂಥರ ಸ್ಪೆಷಲ್ಲು. ಎವ್ರಿ ಡೇ ಪ್ರತಿದಿನ ಒಂದೊಂದು ಅಲಂಕಾರದಲ್ಲಿ ತಾಯಿಯನ್ನು ಕೂರಿಸಿರ್ತಾರೆ, ಅದನ್ನು ನೋಡೋದೇ ತುಂಬ ಖುಷಿ. ಆಮೇಲೆ ಅಷ್ಟೊಂದು ಜನ ಹೆಂಗಸರು ಲಲಿತಾ ಸಹಸ್ರನಾಮ ಮತ್ತು ಓಂ ಶಕ್ತಿ ದೇವಸ್ಥಾನ ಆಗಿರೋದ್ರಿಂದ ಆ ತಾಯಿಯ ಒಂದು ಶ್ಲೋಕಗಳನ್ನು ಹಾಡುಗಳನ್ನು ಹಾಡ್ತಾ ಇರ್ತಾರೆ. ಅದು ನಿಜವಾಗ್ಲೂ ಒಂಥರ ಆ ವೈಬ್ಸೇ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋದ ತಕ್ಷಣ ಮನಸ್ಸಿಗೆ ಏನೋ ಒಂಥರ ಖುಷಿ, ನೆಮ್ಮದಿ, ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ತೀರೋಗ್ಬಿಡುತ್ತೆ ಅನ್ನೋ ಒಂದು ನಂಬಿಕೆ. ಏನೇ ಇದ್ದರೂ ನಮ್ಮ ಕಷ್ಟಗಳು ಏನೇ ಇದ್ದರೂ ಅದು ನಿನ್ನ ಪಾದಕ್ಕೆ ಹಾಕ್ತೀವಿ, ಕಾಪಾಡಮ್ಮ ಅಂತ ಹೇಳಿ ಕೈ ಮುಕ್ಕೊಂಡು ಬಂದರೆ ಸಾಕು, ಮನಸ್ಸಿಗೆ ಎಷ್ಟು ಹಗುರ ಅಂತ ಅನಿಸುತ್ತೆ. ಪೂಜೆ ಎಲ್ಲ ಆಯಿತು, ಇವತ್ತು ಬೇಗನೆ ಮಾಡಿಬಿಟ್ಟಿದ್ದೀನಿ. ಕತ್ಲೆ ಮಳೆ ಬರ್ತಾ ಇದೆ, ಕ್ಲೈಮೇಟ್ ಚೇಂಜ್ ಆಗಿರೋದ್ರಿಂದ ಆರು ಗಂಟೆಗೆ ಕತ್ಲೆ ಕತ್ಲೆ ಥರ ಇತ್ತು, ಅದಕ್ಕೆ ಬೇಗನೆ ಪೂಜೆ ಮಾಡಿಬಿಟ್ಟೆ. ಆರೂವರೆ, ಹತ್ತು ನಿಮಿಷ ಫಾಸ್ಟು ನಮ್ಮ ವಾಚು, ಆರೂವರೆ ಟೈಮು. ಸೊ ಬೇಗನೆ ಪೂಜೆ ಎಲ್ಲ ಆಯಿತು. ನೆಕ್ಸ್ಟು ಇನ್ನು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇವತ್ತಿನ ಅಲಂಕಾರ ಹೇಗಿರುತ್ತೆ ನೋಡೋಣ. ನಿನ್ನೆ ಮೊನ್ನೆ ಅದೆಲ್ಲ ತುಂಬ ಚೆನ್ನಾಗಿತ್ತು ಅಲಂಕಾರ, ಇವತ್ತಿನ ಅಲಂಕಾರ ಕೂಡ ನೋಡೋಣ ಹೇಗಿರುತ್ತೆ ಅಂತ. ಹಾಗೆ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಇವತ್ತಿನ ಬಣ್ಣ ಬಂದು ಬೂದು ಬಣ್ಣ, ಗ್ರೇ ಕಲರ್. ಆರು ಮುಕ್ಕಾಲಾಗಿದೆ, ಈಗ ಹೋಗ್ತಾ ಇದ್ದೀವಿ. ಹೋದರೆ ನನಗೊಂದು ಅರ್ಧ ಗಂಟೆ ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು.
ಆಮೇಲೆ ಬೇಗ ಏಳು ಏಳುವರೆ ಅಷ್ಟೊತ್ತಿಗೆ ಬಂದ್ಬಿಡ್ಬೋದು. ಇನ್ನು ಆರು ದಿನ ಇದೆ. ಇವತ್ತು ಮೂರನೇ ದಿನ, ನವರಾತ್ರಿ ಮೂರನೇ ದಿನ ಇವತ್ತು. ಇನ್ನು ಆರು ದಿನಗಳಿರುತ್ತೆ, ಹೋಗೋಣ. ಆಗಲೇ ಸಾಯಂಕಾಲ ಮಳೆ ಬರ್ತಾಯಿತ್ತು, ಈಗ ಇಲ್ಲ, ಸದ್ಯ ಮಳೆ ಇಲ್ಲ. ಇವ್ರು ವೆಯ್ಟ್ ಮಾಡ್ತಾ ಇರುವಾಗ ಮಳೆ ಬರದೆ ಹೋದರೆ ಸಾಕು ಅಷ್ಟೇ. ದೀಪ ನಡೀತಾ ಇದೆ. ಮನೆ ಮುಂಭಾಗ್ಲಲ್ಲಿ ದೀಪ ಹಚ್ಚಿದ್ರೇನೆ ಎಷ್ಟು ಕಳೆ ಅಂತ ಅನ್ಸುತ್ತಲ್ಲ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ನೋಡಿ ಹೆಂಗೆ ಕಾಣಿಸುತ್ತೆ ಅಂತ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡಿದಾಗ. ಹಾಗೆ ಈಗ ಹೊರಟಿದ್ವಿ. ಸಾಯಂಕಾಲ ವಿಪರೀತ ಜೋರು ಮಳೆ, ಈಗಿಲ್ಲ ಸದ್ಯ. ಹಾಗೆ ರಂಗೋಲಿ ಬೆಳಗ್ಗೆನೂ ಹಾಕಬೇಕು, ಈಗನೂ ಹಾಕಬೇಕು, ಆ ಥರ ಆಗೋಗ್ಬಿಟ್ಟಿದೆ. ನನಗೆ ಖುಷಿನೇ ಆ ರಂಗೋಲಿ ಹಾಕೋಕ್ಕೆ. ಅಥವಾ ಅಂದರೆ ಕ್ಲೀನ್ ಮಾಡಲೇಬೇಕಲ್ಲ ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್. ಹಾಗೆ ಈ ಹೂಗಳು ನೋಡಿ, ಎಷ್ಟೊಂದು ಹೂಗಳು ಬೀಳುತ್ತೆ, ಕಾರ್ ಮೇಲೆಲ್ಲ ಬಿದ್ದು ಕಾರೆಲ್ಲ ಗಲೀಜಾಗುತ್ತೆ. ಅದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ. ಪಾಪ ನನ್ನ ಚಿಕ್ಕ ಮಗನಿಗೆ ಅದೇ ಕೆಲಸ, ಕ್ಲೀನ್ ಮಾಡ್ತಾ ಇರ್ತಾನೆ. ಈಗ ದೇವಸ್ಥಾನದ ಹತ್ರ ಹೋಗೋಣ ಬನ್ನಿ. ಇವತ್ತು ರಶ್ ಇರಲ್ಲ ಅಂತ ಅಂದ್ಕೊಳ್ತೀನಿ. ನಿನ್ನೆ ಶುಕ್ರವಾರ ತುಂಬ ರಶ್ ಇತ್ತು, ಇವತ್ತು ರಶ್ ಇರಲ್ಲ, ಆರಾಮಾಗಿ ದರ್ಶನ ಕೂಡ ಆಗುತ್ತೆ ಅಂದ್ಕೊಂಡು ಈಗ ಹೊರಟ್ವಿ. ದೇವಸ್ಥಾನಕ್ಕೆ ಹೋಗೋ ನೆಪದಲ್ಲಿ ನಮ್ಮ ಯಜಮಾನ್ರ ಜೊತೆ ಸ್ಕೂಟ್ರಿಗೆ ಹೋಗೋದು ಒಂದು ಚಾನ್ಸ್ ಸಿಕ್ಕತ್ತೆ, ಹಳೆಯ ನೆನಪುಗಳು ಮರ್ಕಳಿಸುತ್ತೆ. ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಗಣೇಶನ ಮಡ್ಲಲ್ಲಿ ಅಯ್ಯಪ್ಪ ಸ್ವಾಮಿನ ಕೂತ್ಕೊಂಡಿರೋ ಹಾಗೆ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಇವತ್ತು ಅನ್ನಪೂರ್ಣೇಶ್ವರಿ ಅಲಂಕಾರ ನೋಡಿ, ವೀಳ್ಯದೆಲೆಯಿಂದ ಮಾಡಿದ್ದಾರೆ. ವೀಳ್ಯದೆಲೆಯಲ್ಲೇ ಸೀರೆನ ಉಡ್ಸಿರುವ ಹಾಗೆ ಅಲಂಕಾರ ಮಾಡಿದ್ದಾರೆ. ನಿಜವಾಗ್ಲೂ ಎಷ್ಟು ಪೇಷನ್ಸ್ ಬೇಕು, ಎಷ್ಟು ಸುಂದರವಾಗಿ ಅಲಂಕಾರ ಮಾಡೋದು ಎವ್ರಿ ಡೇ, ಅದು ಪ್ರತಿದಿನ ಈ ಥರ ದೇವರಗಳ ಅಲಂಕಾರ ಮಾಡೋದು ತುಂಬಾ ಒಂಥರ ಖುಷಿ ಅನಿಸುತ್ತೆ. ಹಾಗೆ ಇವತ್ತು ಓಂ ಶಕ್ತಿ ಅಮ್ಮನ ಶಿವ ಸುಬ್ರಹ್ಮಣ್ಯನ ಮಡ್ಲಲ್ಲಿ ಕೂರಿಸ್ಕೊಂಡಿರೋ ಹಾಗೆ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ, ಮುದ್ದಾದ ಸುಬ್ರಹ್ಮಣ್ಯನ ಶಿವ ತನ್ನ ಮಡ್ಲಲ್ಲಿ ಕೂರ್ಸ್ಕೊಂಡಿರೋ ಹಾಗೆ. ನಿಜವಾಗ್ಲೂ ಇದೆಲ್ಲ ನೋಡ್ತಾ ಇದ್ರೆ ದೇವಸ್ಥಾನಕ್ಕೆ ಅದಕ್ಕೆ ಹೋಗೋದು ಜನರು, ತಮ್ಮ ಮನಸ್ಸಿನ ಒಂದು ಏನೋ ಒಂದು ನೆಗೆಟಿವ್ ಇರೋದೆಲ್ಲನೂ ಹೊರಟೋಗ್ಬಿಡತ್ತೆ, ಮನಸ್ಸಿನ ಬೇಸರ ಎಲ್ಲ ಕಳೆದೋಗ್ಬಿಡತ್ತೆ. ಹಾಗಾಗಿನೇ ದೇವಸ್ಥಾನಗಳು ಅಂತ ಇರೋದು. ಅಲ್ಲಿಗೆ ಹೋದ್ರೆ ನಮ್ಗೊಂಥರ ಮನಸ್ಸಿನ ನೆಮ್ಮದಿ, ಶಾಂತಿ ಎಲ್ಲನೂ ಸಿಕ್ಕತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಆ ದೇವರ ನಾಮಗಳು ಬರ್ತಾ ಇರತ್ತೆ, ಅವಾಗವಾಗ ಮಂಗಳಾರತಿ ಮಾಡ್ತಾ ಇರ್ತಾರೆ, ಆ ಗಂಟೆನಾದ ಅದೆಲ್ಲ ಕೇಳಿದಾಗ ನಿಜವಾಗ್ಲೂ ಮನ್ಸಿಗೂ ಖುಷಿಯಾಗತ್ತೆ, ಹಾಗೆ ಆ ಕಣ್ಣಿಗೂ ಸಂತೋಷ ಅಂತ ಅನ್ಸುತ್ತೆ. ಸೊ ಎಷ್ಟೊಂದು ಜನ ಹೆಂಗಸರು ಇಲ್ಲಿ ಬಂದು ಪ್ರತಿ ಅಂದರೆ ನವರಾತ್ರಿಯಲ್ಲಿ ಮಾತ್ರ ಈ ಥರ ಸಹಸ್ರನಾಮ ಆಗಿರ್ಬೋದು, ದೇವರ ಶ್ಲೋಕಗಳನ್ನು ನಾಮಗಳನ್ನು ಆಡ್ತಾ ಇರ್ತಾರೆ. ಅದು ಯಾರು ಬೇಕಾದರೂ ಹೋಗಿ ಕೂತ್ಕೊಂಡು ಇಲ್ಲಿ ಭಾಗವಹಿಸ್ಬೋದು. ಹಾಗೆ ಒಂಬತ್ತು ದಿನ ನವರಾತ್ರಿಗೆ ಬೊಂಬೆಗಳನ್ನು ಕೂಡ ಕೂರಿಸಿದ್ದಾರೆ. ಈ ದೇವಸ್ಥಾನದಲ್ಲಂತೂ ಎಲ್ಲ ಆಲ್ಮೋಸ್ಟ್ ಎಲ್ಲ ದೇವರುಗಳು ಇದ್ದಾರೆ, ಇಂಥ ದೇವರುಗಳಿಲ್ಲ ಅನ್ನೋ ಹಾಗಿಲ್ಲ. ಇಲ್ಲೇ ಬಂದ್ಬಿಟ್ರೆ ಎಲ್ಲ ದೇವರುಗಳ ದರ್ಶನನೂ ಮಾಡ್ಬಿಡ್ಬೋದು. ಒಂದೊಂದಕ್ಕೆ ಒಂದೊಂದು ದೇವ್ರುಗಳಿಗೆ ಒಂದೊಂದು ದೇವಸ್ಥಾನಗಳಿಗೆ ಹೋಗ್ಬೇಕು ಅಂತ ಇಲ್ಲ. ಸೊ ಅದು ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇಲ್ಲಿ ಸಪ್ತ ಮಾತೆಯರು ಕೂಡ ಇದ್ದಾರೆ. ಪ್ರತಿದಿನ ದೀಪಗಳನ್ನು ಹಚ್ಚಿರ್ತಾರೆ. ನಿಂಬೆ ಹಣ್ಣಿನ ದೀಪ ಆಗಿರ್ಬೋದು, ಬೆಲ್ಲದ ದೀಪ, ತಂಬಿಟ್ಟಿನ ದೀಪ, ಒಬ್ಬೊಬ್ಬರ ಹರಕೆಗಳು ಹೇಗಿರುತ್ತೋ ಅದ್ರ ಪ್ರಕಾರ ದೀಪಗಳನ್ನು ಹಚ್ಚಿರ್ತಾರೆ. ಸೊ ಈಗ ದರ್ಶನ ಎಲ್ಲ ಆಯಿತು. ಒಂದು ಸ್ವಲ್ಪ ಹೊತ್ತು ನಾನು ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಈಗ ಹೊರಟೆ. ನಮ್ಮ ಯಜಮಾನ್ರು ಪಾಪ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರ್ತಾರೆ. ನೋಡಿ, ಇದೆ ಓಂ ಶಕ್ತಿ ಟೆಂಪಲ್ಲು. ಮುಂದ್ಗಡೆ ಎಲ್ಲ ಪಾರ್ಕಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಇಲ್ಲಿ ಸೈಡ್ಗೆ ನಿಲ್ಲಿಸ್ಕೊಂಡಿರ್ತಾರೆ. ಈಗ ಮನೆಗೆ ಬಂದ್ವಿ ದರ್ಶನ ಮಾಡಿಕೊಂಡು. <laughs> ಚೆನ್ನಾಗಿತ್ತು ಇವತ್ತಿನ ದಿನ ಕೂಡ.
ಇವತ್ತು ಬೇಗನೆ ಬಂದ್ಬಿಟ್ವಿ, ಇವತ್ತು ರಶ್ ಇರಲಿಲ್ಲ, ಫುಲ್ ಖಾಲಿಯಾಗಿತ್ತು. ಅಲಂಕಾರನೂ ಚೆನ್ನಾಗಿ ಮಾಡಿದರು. ಸೊ ದರ್ಶನ ಬೇಗನೆ ಆಯಿತು. ಈಗ ಬಂದ್ವಿ ಮನೆಗೆ. ಶಶಾಂತ್ ಪ್ರಸಾದ.
Hmm thank you.
So ನಾನು ಪ್ರಸಾದ ತಿನ್ನಲ್ಲ, ಅಂದರೆ ರೈಸ್ ಐಟಮ್ ಏನು ತಿನ್ನಲ್ಲ ಉಪವಾಸ ಇರೋದ್ರಿಂದ. ಮತ್ತು ನಾನು ಒಂದೊತ್ತು ಈಗ ಊಟ ಮಾಡ್ತೀನಿ ಅಂದರೆ ಅದು ಕೂಡ ಬರೀ ಹಣ್ಣೇನಾದರೂ, ಆ್ಯಪಲ್ಲು, ಮೊ ಇದು ಆ್ಯಪಲ್ಲು, ಬಾಳೆಹಣ್ಣು, ಡ್ರೈ ಫ್ರೂಟ್ಸ್ ಹಾಗೇನಾದರೂ, ಇಲ್ಲ ಅಂತಂದರೆ ಸಾಬುದಾನ ಕಿಚಡಿ ಮಾಡ್ಕೋಬೋದು, ಚಪಾತಿ ಬಾಳೆಹಣ್ಣು, ಇಲ್ಲಾಂದರೆ ಅವಲಕ್ಕಿ ಬಾಳೆಹಣ್ಣು ಹಂಗೇನಾದರೂ. ಅನ್ನ ಏನು ತಿಂತಾಯಿಲ್ಲ, ಅನ್ನ ಸಾರು ಅದೆಲ್ಲ ಏನು ತಿಂತಾಯಿಲ್ಲ. ಸೊ ಇವತ್ತಿನ ದಿನ ಹಿಂಗಿತ್ತು ನೋಡಿ, ಚೆನ್ನಾಗಿತ್ತು ಅಲಂಕಾರ ಎಲ್ಲ ಕೂಡ. ನನ್ನ ಮಗನಿಗೆ ಪ್ರಸಾದ ಅಂದರೆ ತುಂಬ ಇಷ್ಟ, ದೇವಸ್ಥಾನಗಳಲ್ಲಿ ಕೊಡೋ ಪ್ರಸಾದ. ಹಾಗಾಗಿ ಅಲ್ಲಿ ಜಪ್ಪೆಯಲ್ಲಿ ಕೊಡ್ತಾರೆ, ಅಲ್ಲಿಂದ ನಾನು ಇಲ್ಲಿಗೆ ತೊಗೊಂಡು ಬರಬೇಕಲ್ಲ, ಅದು ಡಸ್ಟೆಲ್ಲ ಕೂತ್ಕೊಳ್ಳುತ್ತೆ ಅದ್ರ ಮೇಲೆ. ಅದಕ್ಕೆ ನಮ್ಮ ಯಜಮಾನ್ರ ಐಡಿಯಾ, ಸೊ ಪ್ರಸಾದಕ್ಕೆ ಒಂದು ಸಣ್ಣ ಡಬ್ಬಿ ತೊಗೊಂಡೋಗು, ಕೊಟ್ಟರೆ ಅದರಲ್ಲಿ ಈಸ್ಕೊ ಅಂತ. ಸೊ ಹಂಗಾಗಿ thank you.
ಸಣ್ಣ ಡಬ್ಬಿ ಎತ್ಕೊಂಡು ಹೋಗ್ಬೋದು.
ಎಷ್ಟು
ಸಣ್ಣ ಡಬ್ಬಿ ಎತ್ಕೊಂಡು ಹೋಗ್ಬೋದು.
ಅದು ಓಡ್ಸೇ ಬಿಡ್ತಾರೆ ಅವರಷ್ಟೇ. ಸೊ ಹಾಗಾಗಿ ಒಂದು ಸಣ್ಣ ಡಬ್ಬ ತೊಗೊಂಡೋಗ್ತೀನಿ. ಅಲ್ಲಿಂದ ಬರೋಷ್ಟ್ರೊಳಗಡೆ ಇದಾಗಬಾರ್ದು, ಆಮೇಲೆ ತಿನ್ನೋಕ್ಕೂ ಇಷ್ಟ ಆಗಲ್ಲ. ಸೊ ಒಂದು ಸಣ್ಣ ಡಬ್ಬಿ ತೊಗೊಂಡೋಗಿ ಅದರಲ್ಲಿ ಪ್ರಸಾದ ಹಾಕೊಂಡ್ಬರ್ತಾರೆ. ಅವರು ಆಶ್ಚರ್ಯವಾಗಿ ನೋಡ್ತಾರೆ, ಡಬ್ಬ ಎತ್ಕೊಂಡ್ಬಂದಿದ್ದಾಳೆ ಹಾಗೆ. ಏನು ಮನೆ ಅಲ್ಲ, ಅಂದರೆ ಅಲ್ಲೇ ಮನೆ ಹತ್ರ ಇರೋರಾದರೆ ಪರವಾಗಿಲ್ಲ, ಇಲ್ಲ ಅಲ್ಲೇ ಕೂತ್ಕೊಂಡು ತಿನ್ನೋರಾದರೆ ಪರವಾಗಿಲ್ಲ. ಅಲ್ಲಿಂದ ನಾವು ಇಲ್ಲಿಗೆ ಬರಬೇಕಲ್ಲ, ಹಾಗಾಗಿ ಬೆಸ್ಟು ಡಬ್ಬ. ಸೊ ಹಾಗಾಗಿ ಪ್ರಸಾದ ತೊಗೊಂಬಂದೆ. ಹೆಂಗಿದೆ ಶಿಶಾಂತ್? ಹಾಂ, ಚೆನ್ನಾಗಿದೆಯಾ? ಯಾವುದೇ ದೇವಸ್ಥಾನದ ಪ್ರಸಾದ ಅದು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಓಕೆ, ಈಗ ಫಸ್ಟಿಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಮತ್ತೆ ಮಲ್ಲಿಗೆ ಹೂವು ತೊಗೊಂಬಂದಿದ್ದೀನಿ, ಕಟ್ಟಬೇಕು. ಕಟ್ಟಿರೋದು ತಂದಿದ್ದೀನಿ, ಹಾಗೆ ಕಟ್ಟದೇ ಇರೋದು ಮಗು ಕೂಡ ತೊಗೊಂಬಂದಿದ್ದೀನಿ. ಅರಳೋಕೆ ಮುಂಚೆ ಕಟ್ಟಬೇಕು. ಇನ್ನು ನಾಳೆ ಪೂಜೆಗೆ ದಿನ ಹೂವು ಬೇಕಲ್ಲ, ಪ್ರತಿದಿನ ಹೂವನ್ನ ಚೇಂಜ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಈಗ ನಾಳೆ ಬೆಳಗ್ಗೆಗೆ ಹೂವು, ಸಾಯಂಕಾಲಕ್ಕೆ ನಾನೇನು ಜಾಸ್ತಿ ಎಲ್ಲ ಚೇಂಜ್ ಮಾಡಲ್ಲ. ಬೆಳಗ್ಗೆ ಹಾಕಿರ್ತೀನಲ್ಲ ಅದೇ ಹೂವು ಒಣಗ್ದಂಗೆ ಆಗಿದ್ದರೆ ಬೇಕಿದ್ರೆ ಚೇಂಜ್ ಮಾಡ್ತೀನಿ, ಇಲ್ಲ ಅಂತಂದರೆ ಬೆಳಗ್ಗೆ ಏನು ಹಾಕಿ ಪೂಜೆ ಮಾಡಿರ್ತೀನೋ ಅದೇ ಸಾಯಂಕಾಲಕ್ಕೂ ಹಾಗೆ ಮಾಡ್ತೀನಿ. ಓಕೆ, ಈಗ ಫಸ್ಟಿಗೆ ಮಲ್ಲಿಗೆ ಹೂವನ್ನು ಕಟ್ಟಬೇಕು ಅರಳೋಕೆ ಮುಂಚೆ, ಇಲ್ಲ ಅಂದರೆ ಕಷ್ಟ ಆಗುತ್ತೆ ಕಟ್ಟೋಕ್ಕೆ.